ಹಜರತ್ ಟಿಪ್ಪು ಸುಲ್ತಾನ್ ರವರ 275ನೇ ಜಯಂತಿಯ ಅಂಗವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಉದ್ಘಾಟಕರಾಗಿರ್ತಕ್ಕಂಥ ಈ ಕ್ಷೇತ್ರದ ಶಾಸಕರಾದಂಥ ಜಿ ಹಂಪಯ್ಯ ಸಾಕೋರ್ ಅವರೇ, ಹಾಗೆ ಮಾಜಿ ಶಾಸಕರಾಗಿರ್ತಕ್ಕಂಥ ಶ್ರೀ ರಾಜ ವೆಂಕಟಪ್ಪ ನಾಯಕ್ ದೊರೆಯವರೇ, ಹಾಗೂ ಹೊಸದಾಗಿ ನಮ್ಮ ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಅಧ್ಯಕ್ಷರಾಗಿರ್ತಕ್ಕಂಥ ಗಫೂರ್ ಸಾಹೇಬ್ ಅವರೇ, ಹಾಗೆ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಸೈಯದ್ ಹುಸೇನ್ ರವರೇ, ಹಾಗೆ ಕಾಂಗ್ರೆಸ್ ಮುಖಂಡರಾಗಿರ್ತಕ್ಕಂಥ ಖಾಲಿದ್ ಸಾಹೇಬ್ ಅವರೇ, ಗುರು ಅವರೇ, ಅದೇ ರೀತಿಯಾಗಿ ಈ ನಗರದ ಗಣ್ಯ ವ್ಯಕ್ತಿಗಳಾದಂಥ ಮತ್ತು ಹಾಗೂ ಕಾಂಟ್ರಾಕ್ಟರ್ ಗುತ್ತಿಗೆದಾರರಾಗಿರ್ತಕ್ಕಂಥ ನಮ್ಮ ಅಕ್ಬರ್ ಪಾಷಾರವರಿಗೆ ಹಾಗೂ ಸುಭಾಷ್ ಚಂದ್ರ ನಾಯಕ್ ಸಾಹೇಬರಿಗೆ ಹಾಗೂ ಈ ಒಂದು ವೇದಿಕೆಯ ಒಂದು ಬೆಳ್ಳಿ ಚುಕ್ಕಿ ಅಂತಲೇ ಹೇಳ್ಬೋದು ಯುವಕರಿಗೆ. ಇವತ್ತು ನಮ್ಮ ಮುಸ್ತಫಾ ಗಂಗಾವತಿಯ ಮುಸ್ತಫಾ ಅವರು ಯೂಟ್ಯೂಬರ್, ಇವರಿಗೂ ಹಾಗೂ ಈ ವೇದಿಕೆ ಮೇಲೆ ಇರ್ತಕ್ಕಂಥ ಈ ಏರಿಯಾದ ಖಾಜಾಬಾಯ್ ಅವರಿಗೂ, ಚಂದ ಸಾಬ್ ಅವರಿಗೂ ಮತ್ತು ಹುಮಾರ್ ಬಾಯ್ ಅವರಿಗೂ, ಇನ್ನುಳಿದ ನಮ್ಮ ಪುರಸಭೆಯ ಎಲ್ಲ ಸದಸ್ಯರಿಗೂ, ಹಾಗೆಯೇ ಟಿಪ್ಪು ಸುಲ್ತಾನ್ ಸಂಘದ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥವರಿಗೂ ರಾಯಚೂರಿಂದ ಆಗಮಿಸಿದ್ದಾರೆ. ಅದೇ ರೀತಿ ಜಾಕಬ್ ಅವರು ಕೂಡ, ಕುರುಡಿಯಿಂದ ಬಂದಿರತಕ್ಕಂಥ ದಲಿತ ಕವಿ ಹಾಗೂ ರಾಷ್ಟ್ರ ಮತ್ತು ರಾಜ್ಯ ಪ್ರಶಸ್ತಿಯನ್ನು ಪಡೆದಿರತಕ್ಕಂಥ ಜಾಕೋಬ್ ಕುರುಡಿ ಅವರಿಗೂ ಕೂಡ ನಾನು ವಂದನೆಗಳನ್ನು ಮತ್ತು ಸ್ವಾಗತಗಳನ್ನು ತಿಳಿಸುತ್ತಾ, ಇಂದಿನ ಈ ಜಯಂತಿಯು ನಮ್ಮ ಈ ಟಿಪ್ಪು ಸುಲ್ತಾನ್ ಸರ್ಕಲ್ನಲ್ಲಿ ನೋಡುವಾಗ ಹಬ್ಬದ ವಾತಾವರಣದಂತಿರುವುದು ನಮಗೆಲ್ಲರಿಗೂ ಸಂತೋಷದ ವಿಷಯ. ಹಾಗೆ ಇಂದು ನಾವು ಆಚರಿಸತಕ್ಕಂಥ ಈ ಒಂದು ಹಜರತ್ ಟಿಪ್ಪು ಸುಲ್ತಾನ್ ಅವರ ಜಯಂತಿಯ ಒಂದು ಆಚರಣೆಯು ಎಲ್ಲರಿಗೂ, ಈ ಮಾನವ ಪಟ್ಟಣದಂತಕ್ಕಂಥ ಎಲ್ಲ ಸಮುದಾಯದವರಿಗೂ ಹಬ್ಬವನ್ನು ತಂದಿರತಕ್ಕಂಥ ಒಂದು ವಿಷಯವಾಗಿದೆ. ಏನಪ್ಪ ಅಂದರೆ, ಸುಮಾರು ವರ್ಷಗಳಿಂದ ಅವರ ಒಂದು ಜಯಂತಿಯನ್ನು ಆಚರಣೆಗೆ ತರುವಲ್ಲಿ ಯಾರು ಯೋಚಿಸಿರಲಿಲ್ಲ. ಆದರೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿಗಳು ಇವರ ಒಂದು ಆಡಳಿತದಲ್ಲಿ ಆ ಒಂದು ಜಯಂತಿಯನ್ನು ಆಚರಣೆಗೆ ತರಲಾಗಿತ್ತು. ಹಜರತ್ ಟಿಪ್ಪು ಸುಲ್ತಾನ್ ಅವರ ಜಯಂತಿಯನ್ನು ಆಚರಣೆಯನ್ನು ತಂದು, ತದನಂತರ ಕೆಲವು ಅಡಚಣೆಗಳಿಂದ ಆ ಒಂದು ಜಯಂತಿಯನ್ನು ರಾಜ್ಯ ಸರ್ಕಾರವು ರದ್ದು ಮಾಡಿದ್ದು ಕೂಡ ಇದೆ. ಆದರೂ ಕೂಡ ಈ ವೇದಿಕೆ ಮೂಲಕ ನಾನು ಕೇಳಿಕೊಳ್ಳುವುದಿಷ್ಟೇ, ಈ ದೇಶದ, ಭಾರತ ದೇಶದ ಸ್ವಾತಂತ್ರ್ಯಕ್ಕಾಗಿ ತಮ್ಮ ಪ್ರಾಣ ಬಲಿದಾನವನ್ನು ಮಾಡಿರ್ತಕ್ಕಂಥ ಮೈಸೂರು ಹುಲಿ ಟಿಪ್ಪು ಸುಲ್ತಾನ್ ಅವರ ಜಯಂತಿಯನ್ನು ಪುನಃ ಸರ್ಕಾರದ ಒಂದು ಕಾರ್ಯಕ್ರಮವನ್ನಾಗಿ ಜಾರಿಗೆ ತರಬೇಕೆಂದು ನಾನು ಈ ಒಂದು ವೇದಿಕೆ ಮೂಲಕ ನಾನು ಒಂದು ಬೇಡಿಕೆ ನೀಡುತ್ತೇನೆ. ಯಾಕೆಂದರೆ ಈ ಒಂದು ಭಾರತ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಡುವಲ್ಲಿ ಎಲ್ಲ ಜಾತಿ, ಎಲ್ಲ ಧರ್ಮದ ವೀರ ಮತ್ತು ನಾರಿಯರು ತಮ್ಮ ಪ್ರಾಣ ಮತ್ತು ತಮ್ಮ ಬಲಿದಾನವನ್ನು ನೀಡಿದ್ದಾರೆ. ಎಲ್ಲರ ಪ್ರಾಣತ್ಯಾಗದಿಂದ ಈ ನಮ್ಮ ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಬಂದಿರುವುದು ನಮಗೆಲ್ಲರಿಗೂ ಗೊತ್ತಿರತಕ್ಕಂಥ ವಿಚಾರ. ಇವತ್ತು ಹಜರತ್ ಟಿಪ್ಪು ಸುಲ್ತಾನ್ ಅವರ ಒಂದು ಬಗ್ಗೆ ಒಂದು ನಾಲ್ಕು ವಿಷಯಗಳನ್ನು ನಾನು ಹೇಳಬೇಕಂದ್ರೆ, ಈ ಒಂದು ಭಾರತ ದೇಶವು ಬ್ರಿಟಿಷರ ಕಪಿಮುಷ್ಟಿಯಲ್ಲಿ ಆಡಳಿತದಲ್ಲಿದ್ದಾಗ ಈ ನಮ್ಮ ಕರ್ನಾಟಕದ ವೀರ, ಶೂರ, ಧೀರ ಎಂದು ಹೇಳಬಹುದು ಮತ್ತು ಕನ್ನಡ ಪ್ರೇಮಿ ಎಂದು ಕೂಡ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಹಜರತ್ ಟಿಪ್ಪು ಸುಲ್ತಾನ್ ಅವರನ್ನ. ಅವರು ಈ ಒಂದು ಬ್ರಿಟಿಷರಿಗೆ ಅವರ ಒಂದು ಗುಂಡಿಗೆಗೆ ತಮ್ಮ ಒಂದು ಫಿರಂಗಿಯ ಮೂಲಕ, ಆ ಒಂದು ಫಿರಂಗಿಯ ಶಸ್ತ್ರಾಸ್ತ್ರದ ಮೂಲಕ ಅವರಿಗೆ ಭಯವನ್ನು ಹುಟ್ಟಿಸಿರುವಂಥದ್ದು ಇತಿಹಾಸ. ಇನ್ನು ಈ ನಮ್ಮ ಭಾರತದಲ್ಲಿ ಸರ್ವಧರ್ಮ ಸಹಿಷ್ಣುತೆಯನ್ನು ಹೊಂದಿರತಕ್ಕಂಥ ಒಂದು ದೇಶಪ್ರೇಮಿ ಅಂತ ಹೇಳ್ಬೋದು ನಾವು ಅವರಿಗೆ. ಯಾಕೆಂದರೆ ಹಿಂದೂ, ಮುಸ್ಲಿಂ, ಕ್ರೈಸ್ತರು ಯಾರು ಭೇದ ಭಾವ ಇಲ್ಲದೆ ಎಲ್ಲರಿಗೋಸ್ಕರ, ರೈತರಿಗೋಸ್ಕರ, ಮಹಿಳೆಯರಿಗೋಸ್ಕರ, ಎಲ್ಲ ಧರ್ಮದ ಜಾತಿಯವರಿಗೋಸ್ಕರ ಅವರು ಹಲವಾರು ಕಾರ್ಯಕ್ರಮಗಳನ್ನು ತಂದಿದ್ದಿದೆ. ಉದಾಹರಣೆಗೆ ಕೆಲವೇ ಕೆಲವು ನಾನು ಮಾತಾಡ್ತೇನೆ. ಇತ್ತೀಚೆಗೆ ಈ ಒಂದು ಇಂದಿರಾ ಗಾಂಧಿ ಅವರು ಇರುವಾಗ ಉಳುವವನಿಗೆ ಭೂವೊಡೆಯ ಅಂತ ಒಂದು ಕಾನೂನು ತಂದಿದ್ರು. ಅದಕ್ಕಿಂತ ಮುಂಚೆನೆ ಯಾರು ನಮ್ಮ ಹಜರತ್ ಟಿಪ್ಪು ಸುಲ್ತಾನ್ ರವರು ಈ ಒಂದು ಉಳುವವನೇ ಭೂಮಿಗೆ ಒಡೆಯ ಅಂತೇಳಿ ಒಂದು ಕಾನೂನನ್ನು ಜಾರಿಗೆ ತಂದಿದ್ದು ನಾವೆಲ್ಲರಿಗೂ ನೋಡ್ತಕ್ಕಂಥ ವಿಚಾರ. ಹಾಗೆಯೇ ಕನ್ನಂಬಾಡಿ ಕಟ್ಟೆ ಅಂದ್ರೆ KRS dam, ಅದಕ್ಕೆ ಅಡಿಗಲ್ಲು ಹಾಕಿರೋದು ಕೂಡ, ಅದರ ಒಂದು ನೀಲಿ ನಕ್ಷೆಯನ್ನು ತಯಾರಿಸಿರುವುದು ಕೂಡ ನಮ್ಮ ಹಜರತ್ ಟಿಪ್ಪು ಸುಲ್ತಾನ್ ರವರು. ಹಾಗೆಯೇ ನಮ್ಮ ಕೇರಳದಲ್ಲಿ ಒಂದು ಪ್ರದೇಶದಲ್ಲಿ, ಕೇರಳದ ರಾಜ್ಯದ ಒಂದು ಪ್ರದೇಶದಲ್ಲಿ ಮಹಿಳೆಯರು ತಮ್ಮ ಎದೆ ಭಾಗವನ್ನು ಮುಚ್ಚಿಕೊಂಡು ತಿರುಗಾಡಬೇಕಾದ್ರೆ ಒಂದು ಸಮುದಾಯದ ಮಹಿಳೆಯರಿಗೆ ಸ್ತನ ತೆರಿಗೆ ಅಂತ ಅಲ್ಲಿನ ರಾಜ, ಈ ದೇಶದ ರಾಜನೇ, ನಮ್ಮ ರಾಜನೇ ಆಗಿರ್ಬೇಕು, ಆತ ಅಲ್ಲಿನ ಮಹಿಳೆಯರು ತಮ್ಮ ಸ್ತನಗಳನ್ನು, ಎದೆಯನ್ನು ಮುಚ್ಚಿಕೊಂಡು ತಿರುಗಾಡಬೇಕಾದ್ರೆ ಅವರಿಗೆ ಸ್ತನ ತೆರಿಗೆಯನ್ನು ವಿಧಿಸಿದ್ರು. ಅಂದ್ರೆ ಅವರು ಟ್ಯಾಕ್ಸ್ ಕಟ್ಟಬೇಕಾಗಿತ್ತು. ಅಂತ ಒಂದು ನೀಚ ಪದ್ಧತಿಯನ್ನ ತನ್ನ ಸಾಮ್ರಾಜ್ಯದಲ್ಲಿ ಇರಬಾರ್ದು ಅಂತೇಳಿ ಹಜರತ್ ಟಿಪ್ಪು ಸುಲ್ತಾನ್ ರವರು ಆ ರಾಜ್ಯದ ಮೇಲೆ ದಂಡೆ ಹೋಗ್ತಾರೆ. ಆ ರಾಜನನ್ನು ಓಡಿಸಿ ಅಲ್ಲಿನ ಮಹಿಳೆಯರ ಮಾನ ಕಾಪಾಡ್ತಾರೆ. ಅವತ್ತಿನಿಂದ ಅಲ್ಲಿಯ ಮಹಿಳೆಯರು ತಮ್ಮ ಒಂದು ಮಾನವನ್ನು ಕಾಪಾಡಿಕೊಳ್ಳುವುದರಲ್ಲಿ ಇವರು ಕೂಡ ಕಾರಣಕರ್ತರಾಗಿರ್ತಾರೆ. ಅದೇ ರೀತಿಯಾಗಿ ನಮ್ಮ ಶೃಂಗೇರಿ ಮಠದ ಶಾರದಾಂಬೆಯ ಒಂದು ಮಠದ ಪೂಜಾರಿಯನ್ನು ನಮ್ಮವರೇ ಆದಂಥ, ನಮ್ಮ ದೇಶದವರೇ ಆಗಿರ್ತಕ್ಕಂಥ ಮರಾಠ ಪೇಶ್ವೆಗಳು ಬಂದು ಆ ಒಂದು ಶಾರದಾಂಬೆ ಮಠವನ್ನು ಒಡೆದು ಮೂರ್ತಿಯನ್ನು ತೆಗೆದುಹಾಕಿ ಅಲ್ಲಿನ ಸ್ವಾಮೀಜಿಯನ್ನು ಹೊಡೆದೋಡಿಸ್ತಾರೆ. ಆ ಒಂದು ಸ್ವಾಮೀಜಿಗೆ ಪುನಃ ಆಶ್ರಯ ಕೊಟ್ಟು ಅಲ್ಲಿ ಒಂದು ದೇವಸ್ಥಾನ, ಶಾರದಾಂಬೆ ದೇವಸ್ಥಾನವನ್ನು ನಿಲ್ಲಿಸಿ ಕಟ್ಟಿಸಿ ಮತ್ತು ಕೊಟ್ಟಿರ್ತಕ್ಕಂಥದ್ದು ಹಜರತ್ ಟಿಪ್ಪು ಸುಲ್ತಾನ್ ಅವರಿಗೆ ಸಲ್ತದೆ. ಇದೇ ರೀತಿಯಾಗಿ ಬಹಳಷ್ಟು ಅವರು ಒಂದು ರೈತರ ಒಂದು ನೀರಾವರಿ ಯೋಜನೆಗಳನ್ನು ಕೂಡ ತಂದರು. ಕಾರಣ ಇಂಥ ಒಂದು ಎಲ್ಲ ಒಂದು ಕಾರ್ಯಕ್ರಮಗಳನ್ನು ತಂದಿರತಕ್ಕಂಥ ಹಜರತ್ ಟಿಪ್ಪು ಸುಲ್ತಾನ್ ರವರು ನಮ್ಮ ಕನ್ನಡದ ಹೆಮ್ಮೆಯ ಧೀರ.